ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೊಡ್ಡ ಶಕ್ತಿಯಾಗಿ ಯಾವ ರೀತಿಯಲ್ಲಿ ಹೋರಾಟಗಳನ್ನ ಮಾಡಿ ನಮಗೆ ಸಂವಿಧಾನವನ್ನು ಕೊಟ್ಟಿದನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ತರ ಈಗ ಹುಟ್ಟಕ್ ಆಗಲ್ಲ ಮುಂದೆ ಕೂಡ ಹುಟ್ಟಕ್ಕ ಸಾಧ್ಯ ಕೂಡ ಇಲ್ಲ ಯಾಕಂದ್ರೆ ಬಹುಶಃ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶಿವಕುಮಾರ್ ಅವರು ಅವ್ರು ಈ ಹೇಳಿಕೆಯನ್ನು ಕೊಟ್ಟಿಲ್ಲ ಆದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅನ್ನೋ ಮಾತ ಆಡಿರೋ ಕಾರಣ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗೋಲಿಕ್ಕೆ ಹೊರಟಿದ ಅಂತೇಳಿ ನಾನು ಹೇಳ್ತಾ ಇದ್ದೇನೆ ಯಾಕಂದ್ರೆ ಸಂವಿಧಾನ ಬದಲಾವಣೆ ಮಾಡ್ಬೇಕಾದ್ರೆ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸಂವಿಧಾನ ಮಾಡಬೇಕಂದ್ರೆ ಅನೇಕ ಬಾರಿ ಪ್ರಯತ್ನ ಮಾಡಿದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಯಾವತ್ತ ಅಧಿಕಾರದಲ್ಲಿ ಬಂದಿದನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂತ ಬರೆದಂತ ಸಂವಿಧಾನವನ್ನು ಹತ್ತತ್ರ ಒಂದು ಎಪ್ಪತ್ತೈದು ಸಾವಿರ ಬಾರಿ ಬದಲಾವಣೆ ಮಾಡಿಕೊಂತ ಬಂದಿದ್ದಾರೆ ಹಂಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಪಮಾನ ಮಾಡೋದ್ರ ಜೊತೆಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನು ಕೂಡ ಅಪಮಾನ ಮಾಡಂತ ಕೆಲಸ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮತ್ತು ಇವತ್ತಿನ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಹಂಗಾಗಿ ಇವತ್ತು ಇದೊಂದು ಉಚ್ಚು ಸಾಹಸ ಅಂತ ಹೇಳ್ಬೇಕಾಗುತ್ತೆ ಇವತ್ತು ಉಚ್ಚು ಸಾಹಸದ ಜೊತೆಯಲ್ಲಿ ಈ ರೀತಿ ಸಹನ ಇಲ್ಲದಂತ ಶಿವಕುಮಾರ್ ಇವತ್ತು ಅದಕ್ಕೋಸ್ಕರವಾಗಿ ಇವತ್ತು ಅವರು ಏನೋ ಡಿ ಕೆ ಶಿವಕುಮಾರ್ ಅವರು ಒಂದು ದೊಡ್ಡ ಮಟ್ಟದ ನಾಯಕ ಅಂದೇಳಿ ಅವ್ರು ತಿಳ್ಕೊಂಡಿರ್ಬೋದು ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸಂವಿಧಾನವನ್ನು ಬರೆದ ಮೂಲಕ ಹಿಂದುಳಿದಂತ ಎಲ್ಲಾ ಜಾತಿಗಳಿಗೆ ಇವತ್ತು ದೊಡ್ಡ ಶಕ್ತಿಯಾಗಿ ಬೆಳೆದಿರುವ ಸಂವಿಧಾನವನ್ನು ಬರೆದ ಮೂಲಕ ಇವತ್ತು ದೈತ್ಯ ಶಕ್ತಿ ಅಂದೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಕರಿಬಹುದು